ಸಕ್ಕರೆ ಕಾರ್ಖಾನೆ ರಾಣಿ ಶುಗರ್ಸ್ ಅಂತಲೂ ಕೂಡ ಬಹಳ ಪ್ರೀತಿಯಿಂದ ನಾವೆಲ್ಲ ಕರಿತೀವಿ. ಇವತ್ತು ಈ ವರ್ಷದ ಹಂಗಾಮಿನ ಬಾಯ್ಲರ್ ಪೂಜೆ, ಈ ಒಂದು ಪೂಜಾ ಕಾರ್ಯಕ್ರಮಕ್ಕೆ ನಮಗೆ ನಿಮ್ಮೆಲ್ಲರಿಗೂ ಆಶೀರ್ವಾದ ಮಾಡಲಿಕ್ಕೆ ಬಂದಂತ, ವೇದಿಕೆ ಮೇಲೆ ಆಸೀನರಾದಂತ ಎಲ್ಲ ನನ್ನ ಗುರು ಬಳಗದ ಪಾದಗಳಿಗೆ ಶ್ರೀ ಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡ್ತಾ, ಈ ಭಾಗದ ಜನಪ್ರಿಯ ಶಾಸಕರು, ಆತ್ಮೀಯ ಸಹೋದರರಾದಂತ ಬಾಬಾ ಸಾಹೇಬ್ ಪಾಟೀಲ್ ಅವರೇ, ಸಹೋದರ, ತಮ್ಮೆಲ್ಲರ ಒಂದು ಆಶೀರ್ವಾದದಿಂದ ತಮ್ಮೆಲ್ಲರ ಸೇವೆಯನ್ನ ಮಾಡಬೇಕು ಅಂತ ಹೇಳಿ ಇವತ್ತು ತಮ್ಮ ಸಹಕಾರದೊಂದಿಗೆ ಈ ಒಂದು ಮಲಪ್ರಭಾ ಶುಗರ್ ಫ್ಯಾಕ್ಟರಿಯ ಅಧ್ಯಕ್ಷರು, ವಿಧಾನ ಪರಿಷತ್ ಸದಸ್ಯರು ಆದಂತ ಚನ್ನರಾಜ್ ಹಟ್ಟಿಹೊಳಿಯವರೇ, ಅದೇ ರೀತಿ ಉಪಾಧ್ಯಕ್ಷರಾದಂತ ಸಹೋದರಾದಂತ ಶಿವನಗೌಡ ಪಾಟೀಲ್ ಅವರೇ, ಶ್ರೀಕಾಂತ್ ಇಟಗಿ ಅವರೇ, ಶಂಕರ್ ಕಿಲ್ಲೆದಾರ್ ಅವರೇ, ಶ್ರೀಶೈಲ್ ತುರ್ಮುರಿ ಅವರೇ, ಶಿವಪುತ್ರ ಮರಡಿ ಅವರೇ, ಬಾಳಪ್ಪ ಪೂಜಾರ್ ಅವರೇ, ಭರಮಪ್ಪ ಶ್ರೀಗೇಳಿ ಅವರೇ, ಲಲಿತಾ ಪಾಟೀಲ್ ಅವರೇ, ಸುನೀತಾ ಲಂಗೋಟಿ ಅವರೇ ಮತ್ತು ಆತ್ಮೀಯ ಸಹೋದರ ಇಪ್ಪತ್ತಿಪ್ಪತ್ತೈದು ವರ್ಷದಿಂದ ನಮ್ಮ ಖಾನಾಪುರದ ಸುಪುತ್ರ, ನಮ್ಮ ಪರಿಚಯ ನಮ್ಮ ಮೋಹನ್ ಹಿರೇಮಠ ಅವರೇ, ಅದೇ ರೀತಿ ಕಾಡಾ ಅಧ್ಯಕ್ಷನ ಕರ್ಕೊಂಡು ಬಂದಿದ್ದೀನಿ. ಯಾಕೆ ಕಾಡಾ ಅಧ್ಯಕ್ಷನ ಈ ಒಂದು ಕಾರ್ಯಕ್ರಮಕ್ಕೆ ಕರ್ಕೊಂಡು ಬಂದಿದ್ದೀನಿ ಅಂತಂದ್ರೆ, ಅವ್ರು ಬಂದ ತಕ್ಷಣ ಅವ್ರ ಕಡೆ ಒಂದು ಐದು ಕೋಟಿ ರೂಪಾಯಿ ರೋಡಿಗೆ ಈ ಫ್ಯಾಕ್ಟರಿ ಒಳಗಡೆ ರೋಡ್ ಸ್ಯಾಂಕ್ಷನ್ ಮಾಡ್ಲಿ ಅಂತ ಕರ್ಕೊಂಡ್ ಬಂದ್ರು. ಯುವರಾಜಣ್ಣ ಕದಂ ಅವರೇ, ಶಂಕರಗೌಡಣ್ಣ ಪಾಟೀಲ್ ಅವರೇ, ಅಡವಿ ಶಿಟ್ಟಿಗೆ ಅವರೇ, ಬಸವರಾಜ್ ಸಾನಿಕಪ್ಪಣ್ಣನವರೇ, ಕಾರ್ಖಾನೆಯ ಎಲ್ಲ ನನ್ನ ಹೆಮ್ಮೆಯ ಕಾರ್ಮಿಕರೇ, ನನ್ನ ಆತ್ಮೀಯ ರೈತ ಬಾಂಧವರೇ ಮತ್ತು ಮಾಧ್ಯಮದ ಎಲ್ಲ ನನ್ನ ಸಹೋದರರು, ಬಹಳ ದೊಡ್ಡ ಅಭಿಮಾನದಿಂದ, ಅತ್ಯಂತ ಖುಷಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೀನ್ರಪ್ಪ. ಬೈಲೂರಪ್ಪರಿಗೆ ಹೇಳಿಕ್ಕೆ ಬಯಸ್ತೇನೆ, ನವೆಂಬರ್ ಹತ್ತೊಂಬತ್ತನೇ ತಾರೀಕು ಇಂದಿರಾ ಗಾಂಧೀಜಿಯವರ ಜನ್ಮ ದಿನದಂದು ಬೆಂಗಳೂರಿನ ಒಂದು ಕಂಠೀರವ ಸ್ಟೇಡಿಯಂನಲ್ಲಿ ಒಂದು ಲಕ್ಷ ಮಹಿಳೆಯರನ್ನು ಸೇರಿಸಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಆ ಕಾರ್ಯಕ್ರಮದ ನಿಮಿತ್ತ ಬಿಡುವಿಲ್ಲದ ಓಡಾಟದ ಮೊನ್ನೆ ನಮ್ಮ ಒಡೆತನದ ಹರ್ಷ ಶುಗರ್ ಫ್ಯಾಕ್ಟರಿಯ ಬಾಯ್ಲರ್ ಪೂಜೆ ಆಯ್ತು. ತಮ್ಮ ನನಗೆ ಬರ್ಲೇಬೇಕು ಅಂತಂದ. ಇಲ್ಲಪ್ಪ ತಮ್ಮ, ನೀವು ಮಾಡ್ಕೋ ಅಂತ ಹೇಳೋದು. ಆದ್ರೆ ಇವತ್ತು ಯಾವುದೇ ಕಾರಣಕ್ಕೂ ಜವಾಬ್ದಾರಿಯಿಂದ ತಪ್ಪಿಸ್ಕೊಳ್ಳೋಕ್ ಸಾಧ್ಯ ಇಲ್ಲ. ಅತ್ಯಂತ ಅಭಿಮಾನದಿಂದ ಈ ಒಂದು ಪೂಜೆಗೆ ನಾನು ಬಂದೆ. ಕಳೆದ ಚುನಾವಣೆಯಲ್ಲಿ ತಾವೆಲ್ಲರೂ ಕೂಡ ನಮ್ಮ ಮೇಲೆ, ಬಾಬಾ ಸಾಹೇಬರ ಮೇಲೆ, ವಿಠಲ್ ಹಲಗೇಕರ್ ಅಣ್ಣನವರ ಮೇಲೆ ಬಹಳಷ್ಟು ವಿಶ್ವಾಸ ಇಟ್ಟು ನಮ್ಮ ಹೆಗಲಿಗೊಂದು ಜವಾಬ್ದಾರಿಯನ್ನ ಕೊಟ್ಟಿದ್ದೀವಿ.
ಹದಿನೈದಕ್ಕೆ ಹದಿನೈದು ಜನರನ್ನ ಪ್ಯಾನಲ್ ಟು ಪ್ಯಾನಲ್ ನೀವು ಆರಿಸಿ ಕಳಿಸಿದ್ರಿ. ಕಾರ್ಮಿಕ ಬಾಂಧವರು ಇರಬಹುದು, ನನ್ನ ಶೇರ್ ಹೋಲ್ಡರ್ಸ್, ರೈತಾಪಿ ಬಾಂಧವರು, ಪ್ರತಿಯೊಬ್ಬರು ಕೂಡ ಇವತ್ತು ನಮ್ಮ ಮೇಲೆ ವಿಶ್ವಾಸವನ್ನ ಇಟ್ಟು ಇವತ್ತು ಒಂದು ಸೇವೆಯನ್ನ ಮಾಡುವಂತ ಅವಕಾಶವನ್ನ ಕೊಟ್ಟಿದ್ರಿ. ಮೊದಲನೇದಾಗಿ ಅವಕಾಶ ಕೊಟ್ಟದಕ್ಕೆ ಪ್ರಥಮವಾಗಿ ತಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದ ಮತ್ತು ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ನಾನು ಚುನಾವಣೆಯಲ್ಲಿ ಗೆದ್ದಂತ ಎಲ್ಲರಿಗೂ ಕೂಡ ಒಂದು ಮಾತನ್ನ ಅವತ್ತೂ ಹೇಳಿದ್ದೀನಿ, ಇವತ್ತೂ ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಅಧಿಕಾರ ನೀವು ಕೊಟ್ಟಿರೋದು ವಿಶ್ವಾಸದಿಂದ, ಅದನ್ನು ಉಳಿಸ್ಕೊಂಡು ಆ ವಿಶ್ವಾಸವನ್ನ ಬೆಳೆಸ್ಕೊಂಡು ಹೋಗುವಂತ ಜವಾಬ್ದಾರಿ ಅವರ ಹೆಗಲ ಮೇಲೂ ಇದೆ ಮತ್ತು ನಮ್ಮ ಹೆಗಲ ಮೇಲೂ ಇದೆ. ಅಧಿಕಾರ ಎಲ್ಲರಿಗೂ ಸಿಗೋದಿಲ್ಲ, ಅದರಲ್ಲೂ ಇದು ಕೋಆಪರೇಟಿವ್ ಸೆಕ್ಟರ್. ಜನರು ಮಾಡಿದ್ರಷ್ಟೇ ನಮಗ್ ಬರುತ್ತೆ. ಇವತ್ತು ನಮ್ಮ ಒಡೆತನದ ಶುಗರ್ ಫ್ಯಾಕ್ಟರಿಗಳಿದಾವೆ, ಅಲ್ಲಿ ನಾವೇನ್ ಬೇಕಾದ್ರೂ ಮಾಡ್ತೇವೆ. ಬಟ್ ಇದು ಅಲ್ಲ, ಇದು ಜನರ ಮನಸ್ಸು ಮಾಡಬೇಕು. ಜನರು ವಿಶ್ವಾಸ ಮಾಡಿದಾಗ ಹದಿನೈದಕ್ಕೂ ಹದಿನೈದು ಅತ್ಯಂತ ಅಧಿಕ ಮತಗಳ ಅಂತರದಿಂದ ನಮ್ಮನ್ನು ಗೆಲ್ಲಿಸಿ ಕಳಿಸಿದ್ದಾರೆ ಅಂತಂದ್ರೆ, ಆ ಅಂತರ ನೋಡಿದ್ರೆ ನೀವು ನಮ್ಮ ಮೇಲೆ ಇಟ್ಟಂತ ಒಂದು ವಿಶ್ವಾಸ. ನಾನು ಇವತ್ತು ಅದನ್ನೇ ಹೇಳಲಿಕ್ಕೆ ಬಯಸ್ತೇನೆ, ನಿಮ್ಮ ವಿಶ್ವಾಸಕ್ಕೆ ಚ್ಯುತಿ ಬರದ ಹಾಗೆ ನಾವು ನಡೆಸ್ಕೊಂಡು ಹೋಗುವಂತ ಕೆಲಸವನ್ನ ಮುಂಬರುವಂತ ದಿನದಲ್ಲಿ ಮಾಡ್ತೀವಿ. ಐವತ್ತೈದು ವರ್ಷ ಹಿರಿತನದ, ನಾನು ಹಳೆಯ ಫ್ಯಾಕ್ಟರಿ ಅನ್ನೋದಿಲ್ಲ, ಅಭಿಮಾನದಿಂದ ಹೇಳ್ತೀನಿ, ಹಿರಿ ಅಣ್ಣ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಬೇರೆ ಶುಗರ್ ಫ್ಯಾಕ್ಟರಿಗಳಿಗೆ ಒಬ್ಬ ಮಾರ್ಗದರ್ಶಕ ಆಗಿ ಮಲಪ್ರಭಾ ಶುಗರ್ ಫ್ಯಾಕ್ಟರಿ ರಾಜ್ಯದಲ್ಲಿ, ಜಿಲ್ಲೆಯಲ್ಲಿ, ದೇಶದಲ್ಲಿ, ಸಂಪೂರ್ಣ ಏಷ್ಯಾ ಖಂಡದಲ್ಲಿ. ನಾನು ಚಿಕ್ಕವಳಿದ್ದಾಗ ಪೇಪರ್ನಲ್ಲಿ ಓದಿದ್ದೀನಿ, ನಮ್ಮ ತಂದೆಯವರಾದಂಥ ದಿವಂಗತ ಬಸವರಾಜ್ ಹಟ್ಟಿಹೊಳಿ ಅವರಿಂದ ಕೇಳಿದ್ದೀನಿ, ಏಷ್ಯಾದಲ್ಲಿನೇ ಒಂದು ಕಾಲದಲ್ಲಿ ಹೆಸರನ್ನ ಮಾಡಿದಂತ ಶುಗರ್ ಫ್ಯಾಕ್ಟರಿ ಯಾವ್ದಾದ್ರೂ ಇದ್ರೆ ನಮ್ಮ ಹೆಮ್ಮೆಯ ಮಲಪ್ರಭಾ ಶುಗರ್ ಫ್ಯಾಕ್ಟರಿ. ಇವತ್ತು ನಾನು ಈ ಕಾರ್ಯಕ್ರಮಕ್ಕೆ ಬರುವಂತ ಸಂದರ್ಭದಲ್ಲಿ ನಮ್ಮ ತಾಯಿ ಕೂಡ ನಾನು ತಯಾರಾಗ್ತಾ ಇದ್ದೀನಿ, ಚಂದ್ರರಾಜನ್ ಹೆಂಡತಿ ಮತ್ತೆ ನಮ್ಮ ಅವ್ವ ಇಬ್ರು ತಯಾರಾಗತ್ತ. ಯಾಕೆ ಮಮ್ಮಿ ಎಲ್ಲಿ ಕಾರ್ಯಕ್ರಮ ಇದೆಯಾ ಅಂತ ಕೇಳೋದು. ಇಲ್ಲ, ತಮ್ಮ ಹೇಳಿದ್ದಾನೆ ಈ ಕಾರ್ಯಕ್ರಮಕ್ಕೆ ಕರೆದಾನವ, ಅದಕ್ಕೆ ಬರಾಕತ್ತೇನೆ ಅಂತ. ನಾನು ಹೇಳ್ದೆ, ಬ್ಯಾಡ್ ಬಿಡ್ ಮಮ್ಮಿ, ಬಿಸಿಲೈತಿ, ನಾ ಬರ ಹೊಂಟೆಲ್ಲ ಹೋಗ್ ಬರ್ತೇನೆ ಅಂತ. ನಾನ್ ತಮ್ಮಾಗ ಫೋನ್ ಮಾಡ್ದಪ್ಪ, ಯಾಕಪ್ಪ ತಾಯಿನ ಯಾಕೆ ಕರೆದಿ, ಬಿಸಿಲೈತಿ, ಒಂದ್ ಸ್ವಲ್ಪ ಹಾರ್ಟದ್ದು ಯಾವ ಪ್ರಾಬ್ಲಮ್ ಅವ್ರಿಗೆ. ಅಕ್ಕ ಅವಳು ಶೇರ್ ಹೋಲ್ಡ್ರು, ರೈಟು, ಹನ್ನೆರಡು ನೂರು ಟನ್ ಕಬ್ ನನ್ನ ಫ್ಯಾಕ್ಟ್ರಿಗೆ ಹಚ್ಬೇಕು, ಅದಕ್ಕೆ ಕರೆದೇನಿ ಅಂತ.
ಅಂದ್ರೆ ನಮ್ಮ ಮನೆಯಿಂದನೇ ಶುರು ಆಗ್ಲಿ, ನಾವು ಕಾಯ್ತೀವಿ. ನಾವು ನಮ್ಮ ಒಡೆತನದ ಶುಗರ್ ಫ್ಯಾಕ್ಟರಿ ಕಬ್ಬು ತಗೊಂಡು ಹೋಗೋದಿಲ್ಲ. ನಾವು ಶೇರ್ ಹೋಲ್ಡರ್ ಇದ್ದೀವಿ. ಅದು ಕಿತ್ತೂರ್ ಕಬ್ಬಾಗ್ಲಿ, ಖಾನಾಪುರ ಕಬ್ಬಾಗ್ಲಿ, ಹಟ್ಟಿಹೊಳಿ ಕಬ್ಬಾಗ್ಲಿ, ಅದನ್ನ ಪ್ರತಿಯೊಂದು ಒಂದು ಗಣಿಗೆ ಕೂಡ ಬೇರೆ ಕಡೆ ಸಾಗಿಸಿದ್ಲೆ ಅದನ್ನ ಮಲಪ್ರಭಾ ಶುಗರ್ ಫ್ಯಾಕ್ಟರಿ. ಯಾಕಂದ್ರೆ ನಾವು ಮೊದಲು ಆದರ್ಶ ಆಗ್ಬೇಕು, ನಾವು ಮೊದಲು ಜವಾಬ್ದಾರಿ ತೆಗೆದುಕೊಳ್ಬೇಕು. ನಮ್ಮನ್ನ ನೋಡಿ ಹಿಂದೆ ನೂರು ಜನ ಬೆನ್ ಹತ್ತ. ನಾವೇ ನಮ್ಮ ಕಬ್ಬನ್ನೇ ನಾವು ಬೇರೆ ಶುಗರ್ ಫ್ಯಾಕ್ಟರಿ ಕಳಿಸಿದ್ರೆ ನಾವು ಬೇರೆಯವ್ರಿಗೆ ಏನ್ ಆದರ್ಶ ಆಗ್ತೀವಿ, ಬೇರೆಯವ್ರಿಗೆ ಏನ್ ಉತ್ತರ ಕೊಡ್ತೀವಿ? ಅದಕ್ಕೋಸ್ಕರ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ, ಬಹಳಷ್ಟು ಜನ ಬಹಳಷ್ಟು ಮಾತನಾಡ್ತಾರೆ, ಬಹಳಷ್ಟು ಅಪವಾದಗಳು ಬರ್ತಾವೆ. ಆದ್ರೆ ಅದಕ್ಕೆಲ್ಲ ಕಿವಿಗೊಡದ್ಲೆ ಈ ಶುಗರ್ ಫ್ಯಾಕ್ಟರಿಯನ್ನ ನಾವು ಎದ್ ನಿಲ್ಲಿಸಲೇಬೇಕು ಅಂತ ಹೇಳಿ ನಾವು ನೀವೆಲ್ಲರೂ ಪ್ರಮಾಣವನ್ನ ಮಾಡಬೇಕಾಗಿದೆ. ಇದು ಹೈ ಟೈಮ್, ಇದು now R never ಅನ್ನುವಂತ ಪರಿಸ್ಥಿತಿ. ಈಗೊಂದು ಸುವರ್ಣ ಅವಕಾಶ ನೀವು ನಮಗ್ ಕೊಟ್ಟಿದ್ದೀರ. ನಾವು ಅದನ್ನ ಯಶಸ್ವಿಯಿಂದ ನಾವು ನಡೆಸಿ ನಾವು ನಿಮ್ಮ ಎದುರುಗಡೆ ನಿಲ್ಲಬೇಕಾಗಿದೆ. ಆದ್ರೆ ನಿಮ್ಮ ಸಹಕಾರ ಚುನಾವಣೆಯಲ್ಲಿ ಎಷ್ಟಿತ್ತೋ ಅದ್ರ ಎರಡು ಪಟ್ಟು ಸಹಕಾರ ಈಗ ಮುಂಬರುವಂತ ದಿನದಲ್ಲಿ ನನಗೆ ಬೇಕಾಗುತ್ತೆ. ನನಗಾಗ್ಲಿ, ಬಾಬಾ ಸಾಹೇಬ್ರಿಗಾಗ್ಲಿ, ವಿಠಲ್ ಹಲಗೇಕರ್ ಅವ್ರಿಗಾಗ್ಲಿ ಬೇಕಾಗುತ್ತೆ. ಸರ್ಕಾರದ ಮಟ್ಟದಲ್ಲಿ ಇವತ್ತು ನಿಮ್ಮ ಆಶೀರ್ವಾದದಿಂದ ನಮ್ಮ ಪಕ್ಷದ ಸರ್ಕಾರ ಇದೆ. ನಾನು ರಾಜ್ಯದಲ್ಲಿ ಮಂತ್ರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಆಶೀರ್ವಾದದಿಂದ ಬಾಬಾ ಸಾಹೇಬ್ ಪಾಟೀಲ್ರು, ವಿಠಲ್ ಹಲಗೇಕರು, ಚಂದ್ರರಾಜ್ ಹಟ್ಟಿಹೊಳಿಯವರು ಕೂಡ ಸರ್ಕಾರದ ಭಾಗಗಳಿದ್ದಾರೆ. ನಾವು ನಾಲ್ಕು ಜನ ಸೇರಿ ಸರ್ಕಾರದಿಂದ ಈ ಒಂದು ಶುಗರ್ ಫ್ಯಾಕ್ಟರಿಯ ಪುನಶ್ಚೇತನಕ್ಕೆ ಏನೆಲ್ಲ ಆಗು ಹೋಗುಗಳು ಆಗಬೇಕಾಗಿದವಲ್ಲ ಅದನ್ನೆಲ್ಲನೂ ಕೂಡ ಹೆಗಲ್ ಮೇಲೆಲ್ಲ ತಲೆ ಮೇಲೆ ಹೊತ್ಕೊಂಡು ನಾನು ಮಾಡಿಕೊಡ್ತೀನಿ ಅನ್ನುವಂತ ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ. ಮೋಹನ್ ಹಿರೇಮಠ ಅವರು ಹೇಳಿದ್ರು, ರೈತರು ಎಷ್ಟು ಉಪಕಾರ ಮಾಡಿದ್ದಾರೆ ಈ ಶುಗರ್ ಫ್ಯಾಕ್ಟರಿಯನ್ನು ಉಳಿಸ್ಲಿಕ್ಕೆ. ಒಂದು ಗ್ಯಾಂಗ್ ಇರ್ಲಿಲ್ಲ, ಒಂದು ಗಾಡಿ ಇರ್ಲಿಲ್ಲ. ರೈತರಾಗ್ಲಿ, ನನ್ನ ಕಾರ್ಮಿಕ ಬಾಂಧವರಾಗ್ಲಿ, ಹೋದ ವರ್ಷ ಅಂತ ಸಂದಿಗ್ಧ ಸಂಕಷ್ಟ ಪರಿಸ್ಥಿತಿನಲ್ಲಿ ಒಂದು ಲಕ್ಷ ಅರವತ್ತು ಸಾವಿರ ಕಬ್ಬನ್ನ ನುರಿಸಿ ಮತ್ತೆ ಒಂದ್ ಸ್ವಲ್ಪ ಉಸಿರಾಡುವಂತ ಒಂದು ಇದನ್ನ ಕೊಟ್ರು, ಅವಕಾಶ ಕೊಟ್ರು ಅಂತ.